ಸಂವಿಧಾನವನ್ನು ಅಂಗೀಕರಿಸಿದಂಥ ಒಂದು ದಿನ 1949ನೇ ಇಸ್ವಿ ನವೆಂಬರ್ 26 ನಮ್ಮ ದೇಶಕ್ಕೆ ಸಂವಿಧಾನದ ಸ್ವೀಕರಿಸಿದಂಥ ಒಂದು ದಿನವನ್ನಾಗಿ ಇವತ್ತು ಆಚರಣೆ ಮಾಡ್ತದ. ಇಡೀ ದೇಶದ ತುಂಬೆಲ್ಲ ಈ ಒಂದು ಆಚರಣೆ ನಡೀತಾ ಬಂದದ. ಇವತ್ತು ನಾವು ಕೂಡ ಪ್ರತಿಜ್ಞೆಯನ್ನು ಮಾಡಿ, ಪ್ರತಿಜ್ಞೆಯನ್ನು ಸ್ವೀಕರಿಸಿ ನಾವು ದೇಶಕ್ಕಾಗಿ ನಮ್ಮ ಸಂವಿಧಾನಕ್ಕೆ ಬದ್ಧರಾಗಿ ನಡೆದುಕೊಳ್ಳೋಣ ಅನ್ನುವಂಥ ಒಂದು ವಿಷಯವನ್ನು ಮಂಡನೆ ಮಾಡುವಂಥ ಒಂದು ದಿನ. ತಾವೆಲ್ಲರೂ ಕೂಡ ಬಲಗೈಯನ್ನು ಮುಂದೆ ಮಾಡಿ ಪ್ರತಿಜ್ಞೆಯನ್ನು ಸ್ವೀಕರಿಸಬೇಕು.
ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್. ಬಲಗೈ ಮತ್ತು ಎಡಗಾಲನ್ನು ಮುಂದಕ್ಕೆ ಹಿಂಗೆ ಚಾಚಬೇಕು. ಎಡಗಾಲು, ಎಡಗಾಲು.
ಹಲೋ, ಈಗ ನಾ ಹೇಳಿದ ಹಾಗೆ ತಾವು ಕೂಡ ಸಂವಿಧಾನದ ಸ್ವೀಕೃತಿಯ ಒಂದು ಪ್ರಮಾಣವನ್ನು ಮಾಡಬೇಕು. ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. बोलो भारत माता की, बोलो भारत माता की. ಅಭಿನಂದನೆಗಳು.